ಸ್ನೇಹಿತರನ್ನು ಮಾಡುವುದು ಒಂದು ಸುಂದರ ಪ್ರಕ್ರಿಯೆ, ಆದರೆ ಇದು ಕೆಲವೊಂದು ಹೆಜ್ಜೆಗಳನ್ನು ಅನುಸರಿಸುವ ಮೂಲಕ ಸುಲಭವಾಗಬಹುದು. ಮೊದಲನೆಯದಾಗಿ, ಸಕಾರಾತ್ಮಕ ಮನೋಭಾವವನ್ನು ಹೊಂದುವುದು ಮುಖ್ಯ. ನೀವು ಯಾವಾಗಲೂ ಮುನ್ನಡೆಸುವ ಶಕ್ತಿಯೊಂದಿಗೆ ಸ್ಮಿತವನ್ನು ಮೂಡಿಸುವ ಮೂಲಕ ಇತರರ ಗಮನವನ್ನು ಸೆಳೆಯಬಹುದು. ಇತರರ ಬಗ್ಗೆ ಆಸಕ್ತಿ ತೋರಿಸುವುದು ಉತ್ತಮ ಮಾತುಕತೆ ನಡೆಸಲು ಸಹಾಯ ಮಾಡುತ್ತದೆ. ಸಾಮಾಜಿಕ ಸ್ಥಳಗಳಲ್ಲಿ ಭಾಗವಹಿಸುವುದು ಇನ್ನೊಂದು ಮುಖ್ಯ ಹಂತ. ಕಾಲೇಜು, ಕೆಲಸದ ಸ್ಥಳ ಅಥವಾ ಹೊಬ್ಬಿ ಗುಂಪುಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ನೀವು ಹೊಸ ಸ್ನೇಹಿತರನ್ನು ಭೇಟಿಯಾಗಬಹುದು. ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ನಿಮ್ಮ ನೆರೆದಿರುವವರೊಂದಿಗೆ ಸಂಪರ್ಕವನ್ನು ಬೆಳೆಸಲು ಉತ್ತಮ ಅವಕಾಶವನ್ನು ಒದಗಿಸುತ್ತದೆ. ಒಳ್ಳೆಯ ಮಾತುಕತೆ ಮಾಡಲು ಸ್ವಾಭಾವಿಕವಾಗಿ ಮಾತನಾಡುವುದು, ಇತರರ ಅನುಭವಗಳನ್ನು ಕೇಳುವುದು ಮತ್ತು ಹಂಚಿಕೊಳ್ಳುವುದು ಮುಖ್ಯ. ಇದರಿಂದ ನಿಮ್ಮ ನಡುವಿನ ಸಂಬಂಧವನ್ನು ಗಟ್ಟಿಯಾಗಿಸುತ್ತದೆ. ಸಹಾನುಭೂತಿ ಮತ್ತು ಗೌರವ ತೋರಿಸುವ ಮೂಲಕ ಇತರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಪರಸ್ಪರ ಗೌರವ ಮತ್ತು ನಂಬಿಕೆ ಬೆಳೆಸುವುದು ಸ್ನೇಹವನ್ನು ದೃಢಗೊಳಿಸುತ್ತದೆ. ಸಾಮಾಜಿಕ ಮಾಧ್ಯಮಗಳ ಮೂಲಕ ಸಂಪರ್ಕ ಸಾಧಿಸುವುದೂ ಸಹ ಉತ್ತಮ ಮಾರ್ಗವಾಗಿದೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಲಿಂಕ್ಡ್ಇನ್ ಮುಂತಾದ ಪ್ಲಾಟ್ಫಾರ್ಮ್ಗಳನ್ನು ಬಳಸಿಕೊಂಡು ನೀವು ನಿಮ್ಮ ಸ್ನೇಹಿತರೊಂದಿಗೆ ಸಂಪರ್ಕವನ್ನು ಸುಲಭವಾಗಿ ನಿರ್ವಹಿಸಬಹುದು. ಸ್ನೇಹವನ್ನು ನಿರ್ಮಿಸಲು ಸಮಯ ಮತ್ತು ಶ್ರಮವನ್ನು ಹೂಡುವುದು ಅತ್ಯಂತ ಮುಖ್ಯ. ಸ್ನೇಹಿತರೊಂದಿಗೆ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ, ಅವರ ಮೇಲೆ ಗಮನ ಹರಿಸುವ ಮೂಲಕ ಸಂಬಂಧವನ್ನು ಹಿಗ್ಗಿಸಿ. ಧೈರ್ಯ ಮತ್ತು ಸಂಯಮವನ್ನು ಇರಿಸಿಕೊಂಡು, ಸ್ನೇಹಿತರ ರಚನೆಯು ತಕ್ಷಣವೇ ನಡೆಯುವುದಿಲ್ಲ ಎಂಬುದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಈ ಸಲಹೆಗಳನ್ನು ಅನುಸರಿಸುವ ಮೂಲಕ ನೀವು ಹೊಸ ಮತ್ತು ಅರ್ಥಪೂರ್ಣ ಸ್ನೇಹಗಳನ್ನು ನಿರ್ಮಿಸಬಹುದು.